Welcome to my channel. ಇವತ್ತು ನಾನು ಮಾಡ್ತಿರೋ ಡಿಶ್ಶು palak chapati. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಸಿಟ್ಟು ಮಿದಿಯೋಕ್ಕೆ ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡಿದ್ದೀನಿ. ಈಗ ಅದಕ್ಕೆ ಎರಡೂವರೆ ಕಪ್ಪಷ್ಟು ಗೋಧಿ ಹಸಿಟ್ಟು ತೊಗೊಂಡಿದ್ದೀನಿ. ಈಗ ಎರಡು ಕಪ್ ಪಾಲಕ್ಕು, ಆಮೇಲೆ ಅರಿಶಿನ, ಸ್ವಲ್ಪ ಹೋಮ್ಕಾಳು ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಈಗ ಕುದಿಯೋಕ್ಕೆ ನೀರು ಇಟ್ಟಿದ್ದೀನಿ. ಇದಕ್ಕೆ ಎರಡು ಕಪ್ ಆಗುವಷ್ಟು ಸೊಪ್ಪನ್ನ ತೊಗೊಂಡಿದ್ನಲ್ಲ, ಅದನ್ನು ಬೆರೆಸ್ತಿದ್ದೀನಿ. ಬೆರೆಸಾದ್ಮೇಲೆ ಈಗ ಅದೇ ಮೀನ್ ವೈಲ್ ನಾವು ಏನು ಮಾಡಬೇಕು ಅಂದರೆ ಹಸಿಟ್ಟಿಗೆ ಉಪ್ಪು. ಈಗ ನೀರು ಕುದೀತಿದೆ, ಹಾಗೆಯೇ ಸೊಪ್ಪು ಬೆಂದಿರುತ್ತೆ. ಈಗ ಸೊಪ್ಪನ್ನ ತೆಗೆದು ತೆಗೆದು ಬೇರೆ ಪಾತ್ರೆಗೆ ಬಗ್ಸ್ಕೊಳ್ತಿದ್ದೀನಿ. ನೀರೆಲ್ಲ ಸೋರ್ಕೋಬೇಕು. ಸೊ ಅದನ್ನು ಏನು ಮಾಡಬೇಕು, ಅದ್ರ ಮೇಲೆ ಒಂದು ಸ್ವಲ್ಪ ತಣ್ಣೀರು ಕೂಡ ಹಾಕ್ಕೋಬೇಕು. ಯಾಕೆಂದರೆ ಮಿಕ್ಸಿಗೆ ನಾವು ತಕ್ಷಣ ಹಾಕೋದ್ರಿಂದ ಅದು ಸ್ವಲ್ಪ ಬಿಸಿ ಆರುತ್ತೆ. ಒಂದು ಐದು ನಿಮಿಷ ಬಿಟ್ಟು ಅದನ್ನು ಮಿಕ್ಸಿ ಜಾರ್ಗೆ ನೋಡಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಆಮೇಲೆ ಬೇಯಿಸ್ಕೊಂಡಿರುವಂತಹ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈಗ ಶುಂ ಶುಂಠಿ ಮತ್ತು ಜೀರಿಗೆ ಇಲ್ಲೇ ಆ್ಯಡ್ ಮಾಡ್ತೀನಿ. ಯಾಕೆ ಅಂದರೆ ಜೀರಿಗೆ ಸ್ವಲ್ಪ ಬಾಯಿ ಬಾಯಿಗೆ ಸಿಗತ್ತೆ, ಹಾಗಾಗಿ ನಾನು ಅದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಎರಡು ನಿಮಿಷ ರುಬ್ಕೊಂಡಾದಮೇಲೆ ಅದು ಪೇಸ್ಟ್ ರೆಡಿಯಾಗಿರುತ್ತೆ ನೋಡಿ. ಈಗ chapati ಹಿಟ್ಟಿಗೆ ಉಪ್ಪು ಆಗಲೇ ಬೆರೆಸಿರ್ತೀನಿ. ಇದಕ್ಕೆ ಓಂಕಾಳು ಮತ್ತು ಅರಿಶಿನ is optional, ಬೇಕಂದರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಈಗ ಆ ಪೇಸ್ಟನ್ನ ಚೆನ್ನಾಗಿ ಎಲ್ಲ ಪೇಸ್ಟ್ನೆಲ್ಲ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರನ್ನು ಬೆರೆಸ್ಕೊಂಡು ಚೆನ್ನಾಗಿ ಮಿದ್ಕೋತಿದ್ದೀನಿ. ಈಗ chapati ಹಸಿ ಹಸಿಟ್ಟು ಅದಕ್ಕೆ ಮಿದ್ಕೋಬೇಕು. ಮಿದ್ಕೊಂಡಾದಮೇಲೆ ಅದಕ್ಕೊಂದು ಸ್ವಲ್ಪ ಕೈ ಅಂಟಂಟಾಗಿರುತ್ತಲ್ವ, ಸೊ that ಅದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಂಡ್ರೆ ಹಸಿಟ್ಟು ಕೈಗೆ ಅಷ್ಟೊಂದು ಇದಾಗಲ್ಲ, ಮೆತ್ಕೊಳ್ಳಲ್ಲ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿದ್ಕೋತೀನಿ. ಹಾಗೆ ಸಾಫ್ಟಾಗೂ ಬರುತ್ತೆ chapati. ಹೀಗೆ ನೋಡ್ಬೋದು, ಸಣ್ಣ ಸಣ್ಣ ಬಾಲ್ಸ್ ಥರ ಮಾಡಿಕೊಂಡು ಅದನ್ನು ಮಿ ಇದು ಮಾಡ್ಕೊಳ್ತಿದ್ದೀನಿ, ಒತ್ಕೊಳ್ತಿದ್ದೀನಿ. ಸೊ ಇವಾಗ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ chapati. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ನಾನು ಮಿದಿತೀನಿ, ಮಿದ್ಬಿಟ್ಟು ಒತ್ಕೊಳ್ತೀನಿ. ಸೊ ಚೆನ್ನಾಗಿರುತ್ತೆ. ಈಗ ಪ್ಲೇನ್ chapati ತಿಂದು ತಿಂದು ಬೋರಾಗಿದ್ದರೆ ಈ ಥರ ಸ್ಪೆಷಲಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಬಳಸೋದ್ರಿಂದ ಐರನ್ ಕಂಟೆಂಟು ಚೆನ್ನಾಗಿ ಬ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ತುಪ್ಪ ಹಾಕಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ನೋಡಿ, ನಾನು ಬೇಯಿಸ್ಕೊಳ್ತಿದ್ದೀನಿ. ಕಬ್ಬಿಣದ ಹೆಂಚನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಎರಡೂ ಕಡೆ ಬೇಯಿಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೋಡಿ, ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ, ತುಪ್ಪ ಹಾಕ್ಕೊಳ್ತಿದ್ದೀನಿ, ಎರಡೂ ಕಡೆ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಅದನ್ನು ನೀವು ಸೊ ಮೊಸರು ಜೊತೆನಾದರೂ ತಿನ್ಬೋದು, ಪಲ್ಯದ ಜೊತೆನಾದರೂ ತಿನ್ಬೋದು. Thanks for watching.